Audio Jungle.
ಚಿಕ್ಕೋಡಿ ಲೋಕಸಭಾ ಚುನಾವಣೆ 2024, 7 ಮೇ 2024ರಂದು ಮತದಾನ ನಡೆಯಲಿದೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬಹುಜನ ಭಾರತ್ ಪಾರ್ಟಿ ವತಿಯಿಂದ ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಆಗಿರುತ್ತಾರೆ. ಬಹುಜನ ಭಾರತ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಕಸ್ಬೆ ಇವರು ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬಹುಜನ ಭಾರತ್ ಪಾರ್ಟಿಯ ಅಭ್ಯರ್ಥಿ ಎಂದು ಘೋಷಣೆ ಮಾಡಿರುತ್ತಾರೆ. ಯುವಕರ ಸಂಘಟನೆಯ ಚತುರ, ಸಮಾಜ ಸೇವಕ, ರಾಜಕೀಯ ಅನುಭವಿ, ಸಕಲರ ಅಭಿವೃದ್ಧಿ ಮತ್ತು ದೇಶದ ಅಭಿವೃದ್ಧಿ ಸದಾಕಾಲ ಬಯಸುವ ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಬಹುಜನ ಭಾರತ್ ಪಾರ್ಟಿಯ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಆಗಿರುತ್ತಾರೆ. ಇದನ್ನು ತಿಳಿದು ಅವರ ಅಭಿಮಾನಿಗಳು ಮತ್ತು ಅವರ ಗೆಳೆಯರ ಬಳಗದವರು ಹರ್ಷ ವ್ಯಕ್ತಪಡಿಸಿರುತ್ತಾರೆ. TEJ PRABHU NEWS, Chikkodi.